ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಲಿವರ್ ಸಂಬಂಧಪಟ್ಟಂತಹ ಸಮಸ್ಯೆಗಳು ಅಥವಾ ಜಾಂಡಿಸ್ ಇರ್ಬೋದು, ಫ್ಯಾಟಿ ಲಿವರ್ ಆಗಿರ್ಬೋದು, ಕಾಮಾಲೆ ರೋಗ ಅಂತ ಏನ್ ಹೇಳ್ತಿದ್ವಿ ಅಂಥದ್ದಿರ್ಬೋದು, ಅಥವಾ ಲಿವರ್ ಸರಿಯಾಗಿ ಮೆಟಬಾಲಿಸಮ್ ಅನ್ನ ಮಾಡ್ತಾ ಇಲ್ಲ ಅನ್ನುವಂಥದ್ದು, ಹಿಮೋಗ್ಲೋಬಿನ್ ಕಮ್ಮಿ ಇದೆ, ಎಷ್ಟು ಹೆಲ್ದಿ ಫುಡ್ ತಿಂತೀವಿ ಮೇಡಮ್ ಆದ್ರೆ ಕೂಡ ಬ್ಲಡ್ ಯಾವಾಗ್ಲೂ ಕಮ್ಮಿ ಬರುತ್ತೆ, ಹಿಮೋಗ್ಲೋಬಿನ್ ಅಂಶ ಕಮ್ಮಿ ಇದೆ, ರಕ್ತ ಕಮ್ಮಿ ಇದೆ ಅಂತ ಹೇಳ್ತಾರೆ, ಅಥವಾ ಜೀವಸತ್ವಗಳ ಕೊರತೆ ಇದೆ ಅಂತ ಹೇಳ್ತಾರೆ. ಹಾಗೆ ಪದೇ ಪದೇ ಶೀತ, ಕೆಮ್ಮು, ಕಫ, ನೆಗಡಿ ಇಂತಹ ಸಮಸ್ಯೆಗಳಾಗಿರ್ಬಹುದು, ಪದೇ ಪದೇ ಜ್ವರ ಬರುವಂಥದ್ದಾಗಿರ್ಬಹುದು, ಮತ್ತೆ ದೇಹದಲ್ಲಿ ಒಳ್ಳೆ ಟಾಕ್ಸಿನ್ಸ್ಗಳು ಹೆಂಗೆ ತುಂಬಿಕೊಳ್ತಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂತಹ ರೋಗಿಗಳೇ ಜಾಸ್ತಿ. ಹಾಗಿದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಎಲ್ಲ ಸಮಸ್ಯೆಗಳಿಗೆ ಒಂದೇ ಪರಿಹಾರ, ಆ ಪರಿಹಾರ ಏನು ಅನ್ನುವಂಥದ್ದನ್ನ ಇಂದಿನ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಹಾಗಾಗಿ ಮಾಹಿತಿಯನ್ನ ಸಂಪೂರ್ಣವಾಗಿ ಪಡೀಲಿಕ್ಕೆ ವಿಡಿಯೋವನ್ನ ಕೊನೆ ತನಕ ನೋಡಿ. ಹಾಗೆ ನೀವೇನಾದ್ರೂ ನಮ್ಮ ಈ ಗೋಶಾಲೆ ಚಾನೆಲ್ ಅನ್ನ ಮೊಟ್ಟ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ನಮ್ಮ ಗೋಶಾಲೆ ಚಾನೆಲ್ ಅನ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ನಮ್ಮ ಈ ಒಂದು ಗೋಶಾಲೆಯಿಂದ ಲೈವ್ ಬಂದಾಗ ಅಥವಾ ಗೋವುಗಳ ಸಂಬಂಧಿ ವಿಡಿಯೋವನ್ನ ಹಾಕಿದಾಗ ಅಥವಾ ಗೋವುಗಳು ಮತ್ತೆ ನಮ್ಮ ಆರೋಗ್ಯ ಅನ್ನುವಂಥ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಿದಾಗ ನೀವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. ಇವತ್ತು ನಾನು ಮಾತಾಡ್ತಾ ಇರುವಂತಹ ಒಂದು ಮ್ಯಾಜಿಕಲ್ ದ್ರವ್ಯನೇ ಪಂಚಗವ್ಯ. ಪಂಚಗವ್ಯ ಅಂತಂದ್ರೆ ಏನು? ಇಲ್ಲಿ ಪಂಚ ಅಂತಂದ್ರೆ ಐದು, ಗವ್ಯ ಅಂತಂದ್ರೆ ಗೋವಿನಿಂದ ಸಿಗುವಂತಹ ಉತ್ಪನ್ನಗಳು, ಗೋವಿನಿಂದ ನಾವು ಪಡೆದುಕೊಳ್ಳುವಂತಹ ಉತ್ಪನ್ನವನ್ನ ಗವ್ಯ ಅಂತ ಹೇಳಿರುವಂಥದ್ದು. ಹಾಗಾದ್ರೆ ಪಂಚಗವ್ಯಗಳು ಯಾವ್ಯಾವ್ದು? ಗೋಮೂತ್ರಂ ಗೋಮಯಂ ಕ್ಷೀರಂ ದಧಿಸರ್ಪಿ ತಥೈವಚ ಅಂತ ಈ ಧನ್ವಂತರಿ ನಿಘಂಟಿನ ಒಂದು ಶ್ಲೋಕ ಈ ರೀತಿಯಾಗಿ ಬರುತ್ತೆ. ಗೋಮೂತ್ರ, ಗೋಮಯ, ಕ್ಷೀರ ಅಂದ್ರೆ ಹಾಲು, ದಧಿ ಅಂದ್ರೆ ಮೊಸರು, ಹಾಗೆ ಸರ್ಪಿ ಅಂತಂದ್ರೆ ತುಪ್ಪ. ಸೊ ಈ ಐದು ಅಂಶಗಳನ್ನ ಸೇರಿ ಪಂಚಗವ್ಯ ಅಂತ ಹೇಳ್ತೀವಿ. ಈ ಐದು ದ್ರವ್ಯಗಳನ್ನ ಸಮ ಪ್ರಮಾಣದಲ್ಲಿ ಏಕೀಕರಣಗೊಳಿಸಿದಾಗ ಸಮಂ ಯೋಜಿತ ಮೇಕತ್ರಂ, ಸಮಂ ಯೋಜಿತ ಮೇಕತ್ರಂ, ಇವುಗಳನ್ನ ಸಮ ಪ್ರಮಾಣದಲ್ಲಿ ನಾವು ಯೋಜಿಸಿದಾಗ, ಸೇರಿಸಿದಾಗ ಪಂಚಗವ್ಯಂ ಇತಿ ಸ್ಮೃತಂ. ಇದನ್ನು ನಾವು ಪಂಚಗವ್ಯ ಅಂತ ಕರಿತೀವಿ. ಪಂಚಗವ್ಯಂ ದೇಹ ಶುದ್ಧಿಕರಂ ಕಫ ವಿನಾಶನಂ. ಪಂಚಗವ್ಯಂ ದೇಹ ಶುದ್ಧಿಕರಂ ಕಫ ವಿನಾಶನಂ. ಹೀಗೆ ಧನ್ವಂತರಿ ನಿಘಂಟಿನಲ್ಲಿ ನಮ್ಗೆ ರೆಫರೆನ್ಸ್ ಸಿಗುವಂಥದ್ದು. ಅಷ್ಟೇ ಅಲ್ಲದೆ ಆಯುರ್ವೇದದ ಬೃಹತ್ ತ್ರಯಿಗಳಲ್ಲಿ ಒಂದಾದಂಥ ಹಾಗೆ ಪ್ರಮುಖ ಆಚಾರ್ಯರಲ್ಲಿ ಒಬ್ಬರಾದಂತಹ ಚರಕಾಚಾರ್ಯರು ಹೇಳೋದೇನಂತಂದ್ರೆ, ಚರಕಾಚಾರ್ಯರು ಹೇಳ್ತಾರೆ, ಈ ಒಂದು ಪಂಚಗವ್ಯದ ಬಳಕೆಯಿಂದಾಗಿ ಕಾಮಲ ಜ್ವರ ವಿನಾಶನಂ, ಕಾಮಲ ಹಾಗೂ ಜ್ವರ ವಿನಾಶನಂ, ಕಾಮಾಲೆ ರೋಗ ಇರ್ಬೋದು ಅಥವಾ ಲಿವರ್ ಸಂಬಂಧಪಟ್ಟಂತೆ ಇರುವಂತಹ ಇನ್ಫೆಕ್ಷನ್ ಆಗಿರಬಹುದು, ಜ್ವರ ಪದೇ ಪದೇ ಜ್ವರ ಬರ್ತಾ ಇರುವಂತಹ ಸಮಸ್ಯೆ ಆಗಿರಬಹುದು, ಅಥವಾ ಪಾಂಡು, ಪಾಂಡು ಅಂತಂದ್ರೆ ಅನಿಮಿಯಾ, ರಕ್ತದಲ್ಲಿ ಕಡಿಮೆ ಆಗುವಂತಹ ರಕ್ತಹೀನತೆ ಅಥವಾ ಹಿಮೋಗ್ಲೋಬಿನ್ ಕಡಿಮೆ ಆಗುವಂಥ ಅಂಶ ಅಥವಾ ರಕ್ತ ಕಡಿಮೆ ಆಗುವಂಥ ರಕ್ತಹೀನತೆ ಅಂತ ನಾವೇನ್ ಹೇಳ್ತೀವಿ, ಈ ಎಲ್ಲ ರೋಗಗಳನ್ನ ಗುಣ ಮಾಡುವಂತಹ ಸಾಮರ್ಥ್ಯ ಈ ಪಂಚಗವ್ಯಕ್ಕಿದೆ ಅಂತ ಸಾವಿರಾರು ವರ್ಷಗಳ ಹಿಂದೆ ಬರೆದಿಟ್ಟಿರುವಂತಹ ನಮ್ಮ ಗ್ರಂಥಗಳು ಹೇಳುತ್ತೆ. ಚರಕ ಸಂಹಿತೆಯಲ್ಲಿ ಆಚಾರ್ಯರು ಹೇಳಿರುವಂತಹ ಮಾತುಗಳಿವು. ಹೀಗೆ ಈ ಪಂಚಗವ್ಯ ಅನ್ನುವಂಥದ್ದು ತುಂಬಾ ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ವಿಷಮಜ್ವರ ನಾಶನಂ, ವಿಷಮಜ್ವರವನ್ನ ಕೂಡ ಕಡಿಮೆ ಮಾಡುತ್ತೆ. ಕಫದಿಂದ ಬರುವಂತಹ ಪದೇ ಪದೇ ಕೋಲ್ಡು, ಕಫ ಆಗೋದು, ಅಸ್ತಮಾ ಇರೋದು, ಅಥವಾ ಶ್ವಾಸಾಂಗ ವ್ಯೂಹಕ್ಕೆ ಸಂಬಂಧಪಟ್ಟಂತೆ ತೊಂದರೆಗಳಿದ್ದಾಗ, ಕಫಜ ರೋಗಗಳಿದ್ದಾಗ ಅದೆಲ್ಲವನ್ನ ಗುಣಪಡಿಸುವಂತಹ ಕೆಲಸ ಈ ಒಂದು ಪಂಚಗವ್ಯ ಮಾಡುತ್ತೆ ಅಂತ ರೆಫರೆನ್ಸ್ಗಳು ಹೇಳುವಂಥದ್ದು. ಈ ಪಂಚಗವ್ಯಗಳಲ್ಲಿರುವಂತಹ 5 ದ್ರವ್ಯಗಳು ಕೂಡ ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಅದೇನಂತಂದ್ರೆ, ಮೊದಲನೇದಾಗಿ ಗೋ ಕ್ಷೀರ, ಹಾಲು. ಹಾಲು ಸಂಪೂರ್ಣ ಆಹಾರ ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಅದರಲ್ಲೂ ಈ ನಮ್ಮ ದೇಸಿ ಹಸುಗಳು, ದೇಸಿ ತಳಿಗಳೇನಿದಾವೆ, ಈ ದೇಸಿ ಹಸುಗಳ ಹಾಲಿನಲ್ಲಿ ನಮಗೆ ಸಿಗುವಂತಹ, ದೇಸಿ ಹಸುಗಳ ಹಾಲಿನಲ್ಲಿ ನಮಗೆ ಸಿಗುವಂತಹ A2 protein ಏನಿದೆ, ಇದು ನಮ್ಮ ಜೀರ್ಣಕ್ರಿಯೆಗೆ ಅತ್ಯಂತ ಸಹಕಾರಿಯಾಗಿದ್ದು, ಅತ್ಯಂತ ಸಹಾಯಕರವಾದದ್ದು. ನಮ್ಮ ದೇಹಕ್ಕೆ ಬೇಕಾಗುವಂತಹ ಎಲ್ಲ ಪೌಷ್ಟಿಕಾಂಶಗಳನ್ನ, ಅಂದ್ರೆ ಇದರಲ್ಲಿ ಕ್ಯಾಲ್ಸಿಯಂ ಅಂಶ ಇರುವಂಥದ್ದಾಗಿರ್ಬಹುದು, ಹಾಗೆ ಫ್ಯಾಟ್, ಹೆಲ್ದಿ ಫ್ಯಾಟ್ ಅಂತ ಏನ್ ಹೇಳ್ತೀವಿ ಆ ಅಂಶ ಇರುವಂಥದ್ದಾಗಿರ್ಬಹುದು, ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಥವಾ ಮೈಕ್ರೋ ವೈಟಮಿನ್ಸ್ಗಳು ಪೂರಕವಾದಂತಹ ಜೀವಸತ್ವಗಳು ಇರುವಂಥದ್ದಾಗಿರೋದ್ರಿಂದಲೇ ಇದನ್ನ ನಾವು ಸಂಪೂರ್ಣ ಆಹಾರ ಅಂತ ಕರೆಯುವಂಥದ್ದು. ಇಂತಹ ಈ ಸಂಪೂರ್ಣ ಆಹಾರವಾದಂತಹ ಈ ಹಾಲು ಇದರಲ್ಲಿ ಬಳಕೆಯಾಗತ್ತೆ. ಪಂಚಗವ್ಯಗಳಲ್ಲಿ ಮೊಸರು ಕೂಡ ಒಂದು ಇಂಗ್ರೀಡಿಯೆಂಟ್. ಆ ಮೊಸರು ಹೇರಳವಾದಂತಹ ಪೌಷ್ಟಿಕಾಂಶವನ್ನ ಹೊಂದಿದೆ. ಹಾಗೆ ಮೊಸರು ಉಷ್ಣವೀರ್ಯ ದ್ರವ್ಯ, ಶೀತ ಅಲ್ಲ ಅದು, ತಂಪಲ್ಲ, ಉಷ್ಣವೀರ್ಯ ದ್ರವ್ಯ. ಹಾಗಾಗಿ ಅದು ವಾತವನ್ನ ಶಮನ ಮಾಡುತ್ತೆ. ಹಾಗೆ ನಮ್ಮ ಜೀರ್ಣಕ್ರಿಯೆಗೆ ಅತ್ಯಂತ ಸಹಕಾರಿ. ಈ ರೀತಿಯಾಗಿ ಮೊಸರು, ಹಾಲು, ಇನ್ನು ತುಪ್ಪದ ಬಗ್ಗೆ ಅಂತೂ ಹೇಳೋದೇ ಬೇಡ. ಬಹುಶಃ ತುಪ್ಪದ ಬಗ್ಗೆ ಸವಿವರವಾಗಿ ಮುಂದಿನ ದಿನಗಳಲ್ಲಿ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಲು, ಮೊಸರು, ಇನ್ನು ತುಪ್ಪ. ತುಪ್ಪ ತನ್ನದೇ ಆದಂತಹ ವೈಶಿಷ್ಟ್ಯತೆ ಹೊಂದಿದೆ. ತುಪ್ಪದ ಬಗ್ಗೆ ಸವಿವರವಾಗಿ ಮುಂದೆ ಬರುವಂತಹ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಗೋಮೂತ್ರ, ಗೋಮಯ, ಇವುಗಳಲ್ಲಿರುವಂತಹ ಆಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಆಗಿರ್ಬೋದು, ಅವು ಎಂತಹ ಒಂದು ರೋಗನಾಶಕ ಶಕ್ತಿಯನ್ನ ಹೊಂದಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಹಲವಾರು ರಿಸರ್ಚ್ಗಳು ಕೂಡ ನಡೆದಿದೆ. ಹೀಗಾಗಿ ತಾಜಾ ಸಿಗುವಂತಹ ಈ ಒಂದು ಹಾಲು, ಮೊಸರು, ತುಪ್ಪ ಮತ್ತು ಗೋಮೂತ್ರ, ಗೋಮಯ ಇವುಗಳ ಬಳಕೆಯಿಂದ ನೀವು ಪಂಚಗವ್ಯವನ್ನ ತಯಾರಿಸಿಕೊಂಡು ಅವುಗಳನ್ನು ಉಪಯೋಗಿಸಿ ನಿಮ್ಮ ಆರೋಗ್ಯವನ್ನ ನೀವು ಚೆನ್ನಾಗಿ ಮಾಡ್ಕೋಬಹುದು. ಕಫಜ ರೋಗಗಳನ್ನ ನಿವಾರಣೆ ಮಾಡ್ಕೋಬಹುದು. ದೇಹದಲ್ಲಿರೋ ಟಾಕ್ಸಿನ್ಸ್ಗಳನ್ನ ನೀವು ಹೊರ ಹಾಕಬಹುದು. ಹಾಗೆ ಅಷ್ಟೇ ಅಲ್ಲದೆ ನಿಮ್ಮ ಲಿವರ್ ಅನ್ನ ಸ್ಟ್ರಾಂಗ್ ಮಾಡ್ಕೊಳ್ಳೋದಕ್ಕೆ, ಲಿವರ್ ಹೆಲ್ತ್ ಅನ್ನ ಹೆಚ್ಚಿಸಿಕೊಳ್ಳೋಕೆ, ರಕ್ತಹೀನತೆಯನ್ನ ಗುಣಪಡಿಸ್ಕೊಳ್ಳಿಕ್ಕೆ ಕೂಡ ಈ ಪಂಚಗವ್ಯ ಸಹಕಾರಿ. ಹಾಗಿದ್ರೆ ಇದನ್ನ ಫ್ರೆಶ್ ಆಗಿ ಸಿಗದೆ ಇದ್ದಾಗ ಅಥವಾ ಫ್ರೆಶ್ ಫಾರ್ಮ್ ಅಲ್ಲಿ ಸಿಗದೆ ಇದ್ದವರು ಏನ್ ಮಾಡಬಹುದು? ಫ್ರೆಶ್ ಫಾರ್ಮ್ ಅಲ್ಲಿ ಸಿಗದೆ ಇದ್ದವರು ಇದೇ ಪಂಚಗವ್ಯವನ್ನ ಉಪಯೋಗಿಸಿ ಒಂದು ಪಂಚಗವ್ಯ ಗ್ರಥ ಅಂತ ಮಾಡ್ತೇವೆ. ಯಾಕಂತಂದ್ರೆ ನೆನಪಲ್ಲಿ ಇಟ್ಕೊಳ್ಳಿ, ಈ ಪಂಚಗವ್ಯವನ್ನ ಇದಕ್ಕೆ ನೀವು ಒಣಗಿದ ಸಗಣಿ ಹುಡಿ ಅಥವಾ ಗೋಮೂತ್ರದ ಅರ್ಕ ಎಲ್ಲ ಹಾಕಿ ಮಾಡ್ಲಿಕ್ಕೆ ಆಗೋದಿಲ್ಲ, ಆಯ್ತಾ? ಗೋಮೂತ್ರದ ಅರ್ಕವನ್ನ ಹಾಕಿದ್ರೆ ಅಥವಾ ಒಣಗಿದ ಸಗಣಿ ಹುಡಿಯನ್ನ ಹಾಕಿದಾಗ ಅದರ ಗುಣಧರ್ಮವೇ ಬೇರೆ. ತಾಜಾ ಸಗಣಿಗೆ ಹಾಗೂ ಗೋಮೂತ್ರದ ಅರ್ಕಕ್ಕೆ ಇರುವಂತಹ ಗುಣಧರ್ಮ ಗೋಮೂತ್ರ ಮತ್ತು ಗೋಮಯಕ್ಕೆ ಇರುವ ಗುಣಧರ್ಮಕ್ಕಿಂತ ಭಿನ್ನವಾದದ್ದು. ಹಾಗಾದ್ರೆ ಇದನ್ನ ತಾಜಾ ತಯಾರಿಸಿ ಅದರಿಂದ ಪಂಚಗವ್ಯ ಘೃತ ಅಂತ ಮಾಡಿದಾಗ ಇದರೊಳಗಿನ ಎಲ್ಲ ಇದೇ ಲಕ್ಷಣಗಳನ್ನು ನಾವು ಪ್ರಿಸರ್ವ್ ಮಾಡ್ಕೋಬಹುದು. ಹಾಗೂ ಇನ್ನಷ್ಟು ಸಂಸ್ಕಾರೇಣ ಗುಣಾಂತರಾದಾನ ಮುಚ್ಚತೆ ಅಂತ ಅಂದಾಗೆ ಈ ಪಂಚಗವ್ಯವನ್ನ ಮಾಡಿ ಅದರಿಂದ ಪಂಚಗವ್ಯ ಘೃತವನ್ನ ತಯಾರಿಸಿದಾಗ ನಾವೇನ್ ಮಾಡಬಹುದು, ಆ ಪಂಚಗವ್ಯದ ಸಂಸ್ಕಾರದಿಂದಾಗಿ ಅದರ ಗುಣವನ್ನ, ಅದರಲ್ಲಿರುವಂತಹ ಒಂದಿಷ್ಟು ನಮ್ಗೆ ಆಗುವಂತಹ ಉಪಯುಕ್ತಕರ ಅಂಶವನ್ನ ಇನ್ನಷ್ಟು ಹೆಚ್ಚಿಸ್ಲಿಕ್ಕೆ ಸಾಧ್ಯ ಇದೆ. ಹೀಗೆ ನಮ್ಮ ಈ ಒಂದು ಹೊಸ ಚಾನೆಲ್ ಸ್ಟಾರ್ಟ್ ಮಾಡಿರೋದೇ ಗೋವುಗಳು ಹಾಗೂ ಗೋವಿನ ಸಂಬಂಧಿ ವಿಡಿಯೋವನ್ನ ಅಪ್ಲೋಡ್ ಮಾಡೋದಕ್ಕಾಗಿರುತ್ತೆ. ಸೊ ನೀವು ಕೂಡ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ವಿಡಿಯೋ ಹಾಗೂ ಗೋ ಸಂಬಂಧಿ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇವೆ. ಅಲ್ಲೇ ತನಕ ನಮ್ಮೆಲ್ಲ ಗೋಮಾತೆಯರ ಪರವಾಗಿ ಶುಭ ದಿನ ಹಾಗೂ ನಮಸ್ಕಾರ.